ನಮಸ್ಕಾರ, ನನ್ನ ಹೆಸರು ಅನಿಲ್ ಜೋಯಿಸ್ ಕೆ ಎಸ್ ಅಂತ. ಆ, ಈ ಮಿಲ್ಲೆಕ್ಸ್ ಸಂಸ್ಥೆಯ ಮ್ಯಾನೇಜಿಂಗ್ ಡೈರೆಕ್ಟರ್ ನಾನು. ಆ, ಐದು ಐದೂವರೆ ವರ್ಷ ಆಗಿದೆ ಹೆಚ್ಚು ಕಡಿಮೆ. ಆವಾಗ ನಾವು ಸ್ಟಾರ್ಟ್ ಮಾಡಿದ ಸಂಸ್ಥೆ, ಆ, ಅದರ ಅಂಡರ್ ಮಿಲ್ಲೆಕ್ಸ್ ಅಂತಕ್ಕಂಥದ್ದು ಬ್ರ್ಯಾಂಡ್ ನಮ್ಮದು. ಸೊ ಈ ಬ್ರ್ಯಾಂಡಿನ ಅಡಿಯಲ್ಲಿ ನಾವು ಎಲ್ಲದೂ ಕೂಡ ಸಿರಿಧಾನ್ಯ ಮತ್ತು ಸಿರಿಧಾನ್ಯಕ್ಕೆ ಸಂಬಂಧಪಟ್ಟ ಎಲ್ಲ ಆ, ಉತ್ಪನ್ನಗಳನ್ನು ತಯಾರು ಮಾಡ್ತೀವಿ. ಫಾರ್ ಎಕ್ಸಾಂಪಲ್, ಇದು ನಮ್ಮ ಸಿರಿಧಾನ್ಯದ ಹೆಲ್ತ್ ಮಿಕ್ಸ್ ಇರ್ಬೋದು ಇದು, ಆಯ್ತಾ? ಇದು ಬಿಟ್ಟರೆ ಸಿರಿಧಾನ್ಯದ ಹೆಲ್ತ್ ಮಿಕ್ಸ್ ಜೊತೆಗೆ ಆರೋಗ್ಯಾಮೃತ ಚೂರ್ಣ ಅಂತ ಹೇಳ್ಬಿಟ್ಟು, ಅದೇನಂತ ಹೇಳಿದ್ರೆ ವಿ- ಆ, ಋಷಿಮುನಿಗಳ ಕಾಲದಲ್ಲಿ ಯೂಸ್ ಮಾಡಿರ್ತಕ್ಕಂಥ ಹದಿನೆಂಟು ವಿಶಿಷ್ಟ ಹಾಗೂ ವಿಶೇಷ ಆ, ಗಿಡಮೂಲಿಕೆಗಳಿಂದ ತಯಾರಾದ ಚೂರ್ಣ ಇದೆ ಅದರಲ್ಲಿ. ಒಮ್ಮೆ ಅಲ್ಲಿದೆ, ನಾನು ನಿಮ್ಗೆ ಆಮೇಲೆ ತೋರಿಸ್ಕೊಡ್ತೀನಿ. ಸೊ ಅದೇನಂತ ಹೇಳಿದ್ರೆ, ಸಿರಿಧಾನ್ಯಕ್ಕೆ ಅದರದೇ ಆದಂತ ಒಂದಷ್ಟು ಗುಣ ವಿಶೇಷತೆಗಳಿದೆ. ಮನುಷ್ಯನ ದೇಹಕ್ಕೆ ಬೇಕಾದಂತ ಎಲ್ಲ ಪೋಷಕಾಂಶಗಳಿದೆ. ವಿಟಮಿನ್ಸ್ ಇರ್ಬೋದು, ಮಿನರಲ್ಸ್ ಇರ್ಬೋದು, ಪ್ರೋಟೀನ್ಸ್ ಇರ್ಬೋದು, ಎಲ್ಲದೂ ಕೂಡ ದೇಹಕ್ಕೆ ಬೇಕಾದಷ್ಟು ಸಿಗುತ್ತೆ. ಆರೋಗ್ಯಾಮೃತ ಚೂರ್ಣ ಹೇಗೆ ಅಂತ ಹೇಳಿದ್ರೆ, ಇನ್ನೂ ಕೂಡ ಹೆಚ್ಚಿನ ಆ, ಆರೋಗ್ಯದ ಸಮಸ್ಯೆ ಇರೋರಿಗೆ, ಇಲ್ಲ ಅಂತ ಹೇಳಿದ್ರೆ ಇನ್ನೂ ಹೆಚ್ಚಿನ ಆರೋಗ್ಯ ಲಾಭಗಳು ಬೇಕು ಅಂತ ಆದವರು ಈ ಆರೋಗ್ಯಾಮೃತ ಚೂರ್ಣ ಇರ್ತಕ್ಕಂಥ ಆರೋ ಮಿಲ್ಲೆಕ್ಸ್ ಚೂರ್ಣಂ ಅಂತಕ್ಕಂಥ ಈ ಪ್ರಾಡಕ್ಟ್ ಅನ್ನು ಯೂಸ್ ಮಾಡಬಹುದು. ಆ, ಈ ಪ್ರಾಡಕ್ಟಿಗೂ ಈ ಪ್ರಾಡಕ್ಟಿಗೂ ಒಂದೇ ಡಿಫ್ರೆನ್ಸ್ ಅಂತ ಹೇಳಿದ್ರೆ, ಅಲ್ಲಿ ಇದರೊಳಗೆ ಸಿರಿಧಾನ್ಯದ health mix made of thirty natural ingredients ಇದೆ. ಇದರಲ್ಲಿ ಸೇಮ್ ಹೆಲ್ತ್ ಮಿಕ್ಸ್ ಜೊತೆಗೆ ಆರೋಗ್ಯಾಮೃತ ಚೂರ್ಣ ಅಂತಕ್ಕಂಥದ್ದನ್ನ ನಾವು ಆಡ್ ಮಾಡಿದ್ದೀವಿ. ಇದು ಕೂಡ ಕಳೆದ ನಾಲ್ಕು ವರ್ಷದಿಂದ ಮಾರುಕಟ್ಟೆಯಲ್ಲಿ ಬಹಳಷ್ಟು ಬೇಡಿಕೆಯಲ್ಲಿ ಹೋಗ್ತಾ ಇದೆ. ಅದರ ಜೊತೆಗೆ ನಾವು ಮೊದಲನೇದಾಗಿ ಶುರು ಮಾಡಿರೋ ಪ್ರಾಡಕ್ಟ್ ಇದು ಮದರ್ ರೂಟ್ ಅಂತಕ್ಕಂಥದ್ದು. ನಿಮಗೆ ಗೊತ್ತಿರೋ ಹಾಗೆ ಸರಿ ಹಿಟ್ಟು ಅಂತ ಬರುತ್ತಲ್ಲ, ಸೇಮ್ ಸರಿ ಹಿಟ್ಟಿಗೆ ಒಂದು ವಿಶೇಷವಾದ ಅಥವಾ ಒಂದು ವಿಭಿನ್ನವಾದ ರೂಪ ಕೊಟ್ಟಿದ್ದೀವಿ ಅಷ್ಟೇ ಹೊರತು ಇದೆಲ್ಲದೂ ಕೂಡ ನಮ್ಮ ಸಾಂಪ್ರದಾಯಿಕ ಆಹಾರ. ನಾವು ನಮ್ಮ ಪುರಾತನ ಕಾಲದಲ್ಲಿ ಏನ್ ತಿಂತಾ ಇದ್ವಲ್ಲ, ಆ ರೀತಿಯಾದಂಥ ಸಾಂಪ್ರದಾಯಿಕ ಆಹಾರ. ಯಾಕೆ ನಾವು ಮಿಲ್ಲೆಕ್ಸ್ ಅಥವಾ ಇದೇ ಪ್ರಾಡಕ್ಟ್ ಅನ್ನ ಚೂಸ್ ಮಾಡಬೇಕು ಅಂತ ನೀವು ಕೇಳಿದ್ರೆ, ಆ, ಒಂದು ಗ ಹಿರಿಯರೊಂದು ಮಾತು ಹೇಳ್ತಾ ಇದ್ರು. ಪ್ರತಿನಿತ್ಯನೂ ಕೂಡ ಒಬ್ಬ ಮನುಷ್ಯ ಆ, ಒಂದು ಹೊತ್ತು ಊಟ ಅಂತ ಹೇಳಿದ್ರೆ ಇಪ್ಪತ್ನಾಲ್ಕು ತುತ್ತು, ಒಂದೊಂದು ತುತ್ತು ಅವನ ಬಾಯಿಗೆ ಹಿಡಿಯುವಷ್ಟು ತುತ್ತನ್ನ ತಿನ್ಬೇಕಂತೆ. ಒಂದೊಂದು ತುತ್ತನ್ನು ಇಪ್ಪತ್ನಾಲ್ಕು ಸಾರಿ ಅಗದು ತಿನ್ಬೇಕಂತೆ. ಅವಾಗ ಅದ್ರಲ್ಲಿ ಇರ್ತಕ್ಕಂಥ ಅಷ್ಟು ನ್ಯೂಟ್ರಿಯೆಂಟ್ಸ್ ಅಥವಾ ಪೋಷಕಾಂಶ ಅಂತ ಏನ್ ಹೇಳ್ತೀವಲ್ಲ, ವಿಟಮಿನ್ಸ್ ಇರ್ಬೋದು, ಮಿನರಲ್ಸ್ ಎಲ್ಲದೂ ಕೂಡ ಅವನ ದೇಹಕ್ಕೆ ಹೋಗುತ್ತೆ. ಹಾಗೆ ಮಾಡ್ಲಿಲ್ಲ ಅಂತ ಹೇಳಿದ್ರೆ ಏನಾಗುತ್ತೆ ಅಂತ, ಒಂದು ಎರಡು ಬಾರಿ ಅಗದು ತಿಂದ್ರೆ ಹಾಗೆ ಜೀರ್ಣ ಆಗದೆ ಹೋಗುತ್ತೆ. ಅವಾಗ ಅದ್ರಲ್ಲಿ ಇರ್ತಕ್ಕಂಥ ಸತ್ವಗಳು ಯಾವುದು ನಮ್ಮ ದೇಹಕ್ಕೆ ಸಿಗೋದಿಲ್ಲ ಅಂತ ಹೇಳ್ಬಿಟ್ಟು. ಈ ಹೆಲ್ತ್ ಮಿಕ್ಸ್ ಯಾವ ತರ ಫಾರ್ಮುಲೇಟ್ ಆಗಿದೆ ಅಥವಾ ಹೇಗೆ ಮಾಡಿದೀವಿ ಅಂತ ಹೇಳಿದ್ರೆ, ಅದನ್ನ ಗಂಜಿ ರೂಪದಲ್ಲಿ ಕಾಯಿಸಿ ಕುಡಿಯುವಂಥದ್ದು, ಬೆಲ್ಲ ಅಥವಾ ಉಪ್ಪು ಹಾಕಿ ನೀರು ಅಥವಾ ಹಾಲಿನಲ್ಲಿ ಕುದಿಸಿ ಕುಡಿಯುವಂಥದ್ದು, ಅವರವರ ರುಚಿಗೆ ಅವರವರ ಟೇಸ್ಟಿಗೆ ತಕ್ಕಂಗೆ ಮಾಡುವಂತ ಒಂದು ಪ್ರಾಡಕ್ಟ್. ಅದರಲ್ಲಿ ಎಲ್ಲದೂ ಕೂಡ ಬರ್ದಿರುತ್ತೆ ಯಾವ ರೀತಿ ಮಾಡುವಂಥದ್ದು ಕೂಡ. ಸೊ ಅದನ್ನು ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ, ಆಲ್ರೆಡಿ ಅದು ಪೇಸ್ಟ್ ರೂಪದಲ್ಲಿ ಇರುತ್ತೆ. ನೀವು ಕುಡಿದಾಗ ಅದರಲ್ಲಿ ಇರ್ತಕ್ಕಂಥ ಅಷ್ಟೂ ಪೋಷಕಾಂಶಗಳು ಕೂಡ, ಸಿರಿಧಾನ್ಯ ಇರ್ಬೋದು, ಇಲ್ವಾ ಮೊಳಕೆ ಕಟ್ಟಿದ ಕಾಳುಗಳು, ಆ, ಹುರುಳಿ, ಹೆಸರು ಕಾಳು, ರಾಗಿ, ಬಿಳಿಜೋಳ, ಸಜ್ಜೆ ಇವೆಲ್ಲದರೂ ಕೂಡ, ಅದ್ರ ಜೊತೆಗೆ ಡ್ರೈ ಫ್ರೂಟ್ಸ್ ಮತ್ತೆ omega three fatty acid content ಜಾಸ್ತಿ ಇರ್ತಕ್ಕಂಥ ಚಿಯಾ ಸೀಡ್ಸ್ ಇರ್ಬೋದು, ಪಂಪ್ಕಿನ್ ಸೀಡ್ಸ್ ಇರ್ಬೋದು, ವಾಟರ್ ಮೆಲನ್ ಸೀಡ್ಸ್ ಇರ್ಬೋದು, ಮತ್ತೆ ಮಖಾನ ಲೋಟಸ್ ಸೀಡ್ಸ್ ಇರ್ಬೋದು, ಮತ್ತೆ ವಾಲ್ನಟ್ಟು, ಮತ್ತೆ ಈ ಡ್ರೈ ಫ್ರೂಟ್ಸ್ ಬಾದಾಮಿ, ಪಿಸ್ತಾ, ಈ ರೀತಿ ಅದ್ರದ್ದೆಲ್ಲದೂ ಕೂಡ, ಮತ್ತೆ ಜೊತೆಗೆ ಹರ್ಬ್ಸ್. ವಿಶೇಷವಾಗಿ ಈ ಆಯುರ್ವೇದದ ಗಿಡಮೂಲಿಕೆಗಳೇನಿದಾವಲ್ಲ, ಅದು ಒಂದು ವಿಶೇಷ ಒಂದು ವಿಶೇಷವಾದಂಥ ಒಂದು ಬದಲಾವಣೆ ಬದಲಾವಣೆಯನ್ನು ನಮ್ಮ ದೇಹದಲ್ಲಿ ಮಾಡುತ್ತೆ. ಸೊ ಹಾಗಾಗಿ ಇದೊಂದು ವಿಶೇಷವಾಗಿ ಆ, ಕಳೆದ ನಾಲ್ಕೈದು ವರ್ಷದಿಂದ ಜನರು ಕೂಡ ಇದನ್ನ ಒಳ್ಳೆ ರೀತಿ ಅಕ್ಸೆಪ್ಟ್ ಮಾಡ್ಕೊಂಡು ಒಳ್ಳೆ ರೀತಿಯಾಗಿ ಹೋಗ್ತಾ ಇದೆ.